ನಿಯಂತ್ರಿಸ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ಸ್ವಪ್ನಗಳನ್ನ ನಿಯಂತ್ರಿಸ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸ್ವಪ್ನಗಳು ಬೀಳ್ತಾವೆ ಅನ್ನೋದು ಗೊತ್ತಿಲ್ಲ ನಮ್ಗೆ, ಯಾವ ರೀತಿಯಾದಂಥ ಸ್ವಪ್ನಗಳು ಬೀಳ್ತಾವೆ ಅನ್ನೋದು ಗೊತ್ತಿಲ್ಲ, ಆ ಸ್ವಪ್ನಗಳ ಮೂಲ ಏನು ಅಂತ ಗೊತ್ತಿಲ್ಲ, ಆ ಸ್ವಪ್ನಗಳು ಎಷ್ಟು ಸಮಯ ಇರ್ತಾವಂತ ಗೊತ್ತಿಲ್ಲ, ಅದ್ರಲ್ಲಿ ಒಳ್ಳೇದ್ ಬರ್ತಾವ ಕೆಟ್ಟದ್ ಬರ್ತಾವ, ಅದು ನಾನ್ ಸ್ವಪ್ನ ಕಂಡಿದ್ದೀನೋ ಅಥವಾ ಬೇರೆ ನೆಗೆಟಿವಿಟಿಯಿಂದ ಬಂದಿದ್ಯೋ ಬೇರೆ ಕಾರಣದಿಂದ ಬಂದಿದ್ಯೋ ದೈವದ ಸಂದೇಶ ಇದೆಯೋ ಇದೇ ಗೊತ್ತಿಲ್ಲ. ಆ ಸ್ವಪ್ನಗಳನ್ನ ನಿಯಂತ್ರಿಸೋ ವಿಧಾನವಾದ್ರೂ ಹೇಗೆ? ವಿತೌಟ್ ಫೌಂಡೇಶನ್, ಯಾವುದೇ ರೀತಿಯಾದಂಥ ಒಂದು ಬೇಸಿಕ್ ಇಲ್ಲದೆ, ಒಂದು ಮೂಲ ಇಲ್ಲದೆ ಅದರ ಮುಂದಿನ ಹಂತಗಳನ್ನ ನಿಯಂತ್ರಿಸ್ತಕ್ಕಂಥದ್ದು ಹೇಗೆ? ಈಗ ಒಂದು ಗಿಡ ಇದೆ, ಅದು ಬೇರಿಗೆ ಸಂಬಂಧಪಟ್ಟಂತೆ, ಆ ಬೇರಿನ ಆಚರಣೆಗೆ ಸಂಬಂಧಪಟ್ಟಂತೆ ನಮಗೆ ಗೊತ್ತಿಲ್ಲ, ಆ ಬುಡದ ಬಗ್ಗೆ ಗೊತ್ತಿಲ್ಲ, ಅದರ ನಂತರದ ಮೇಲಿನ ಎಲೆಗಳನ್ನ ನಿಯಂತ್ರಿಸ್ತಕ್ಕಂಥದ್ದು ಹೇಗೆ, ಗಿಡಗಳನ್ನ ನಿಯಂತ್ರಿಸ್ತಕ್ಕಂಥದ್ದು ಹೇಗೆ, ಅದರಲ್ಲಿ ಬರ್ತಕ್ಕಂಥ ಹೂವು ಹಣ್ಣುಗಳನ್ನ ಬೆಳವಣಿಗೆಯನ್ನ ನಿಯಂತ್ರಿಸ್ತಕ್ಕಂಥದ್ದು ಹೇಗೆ? ಈ ಬಗ್ಗೆ ನಿಮ್ಗೆ ಪ್ರಶ್ನೆ ಬರ್ಬೋದು. ಅಯ್ಯೋ, ಇದು ಸರಳವಾಗಿ ಬೇರಲ್ಲಿ ಇರ್ತಕ್ಕಂಥದ್ದು ಮಣ್ಣಲ್ಲಿ ಇರ್ತಕ್ಕಂಥದ್ದು ನಿಮ್ಗೆ ಗೊತ್ತಿದ್ರೇನು ಗೊತ್ತಿಲ್ಲದೆ ಇದ್ರೆ ಮೇಲ್ಗಡೆ ಗಿಡ ಕಾಣುತ್ತೆ, ಮುರಿಬೋದು, ಹಣ್ಣನ್ನ ಚೂಟ್ಬೋದು, ಹೂವು ಅರಳದಂತೆ ಮಾಡ್ಬೋದಲ್ವಾ, ಅದು ಕೂಡ ಆಗತ್ತೆ. ಆದ್ರೆ ಸ್ವಪ್ನಕ್ಕೂ ಈ ಒಂದು ಮರಗಿಡದ ವಿಚಾರಕ್ಕೂ ಭಿನ್ನತೆ ಇದೆ. ಮರಗಿಡ ಆದ್ರೆ ಕಣ್ಣಿಗೆ ಕಾಣುತ್ತೆ, ಈ ಸ್ವಪ್ನಗಳು ಕಣ್ಣಿಗೆ ಕಾಣೋದಿಲ್ಲ. ಹಾಗಿದ್ದಾಗ ಇವುಗಳನ್ನ ನಿಯಂತ್ರಿಸ್ತಕ್ಕಂಥ ವಿಧಾನವಾದ್ರೂ ಹೇಗೆ? ಆಧಾರವೇ ದೇಹ. ಆ ದೇಹಕ್ಕೆ ಸ್ವಪ್ನಕ್ಕೆ ಆಧಾರವೇ ಆಲೋಚನೆ, ಆ ಆಲೋಚನೆಗೆ ಆಧಾರವೇ ದೇಹದಲ್ಲಿರ್ತಕ್ಕಂಥ ಸ್ವಂತ ಜೀವಾತ್ಮ ಅಥವಾ ಅನ್ಯ ಜೀವಾತ್ಮ ಅಥವಾ ಅನ್ಯ ಶಕ್ತಿಗಳು. ಇವರು ಮೂರರಿಂದಾನೇ ಅಥವಾ ಅದಕ್ಕೆ ಮುಂದುವರೆದಂತ ಪ್ರಕೃತಿಯ ಕಾರಣದಿಂದ ಕಾರ್ಯ ಆ ಸಮಯಕ್ಕೆ ಆಗ್ಬೇಕಾದಂತಹ ಘಟನೆಗಳ ಅನುಸಾರವಾಗಿ, ಕರ್ಮಫಲದ ಅನುಸಾರವಾಗಿ ದೈವಶಕ್ತಿಯ ನಿರ್ದೇಶನ ಇರ್ಬೋದು, ಅಥವಾ ಯಾರಾದ್ರೂ ದುಷ್ಟಶಕ್ತಿಗಳೊಂದಿಗೆ ಸೇರ್ಕೊಂಡಿದ್ರೆ ಅವ್ರುಗಳ ಆ ಜನಗಳಿಗೆ ಸಂಬಂಧಪಟ್ಟಂತೆ ಅವ್ರಿಗೆ ಕೊಡ್ತಕ್ಕಂಥ ನಿರ್ದೇಶನಗಳಿರ್ಬೋದು, ಮತ್ತು ಪ್ರಕೃತಿಯಲ್ಲಿ ಆಗ್ತಕ್ಕಂಥ ಬದಲಾವಣೆ ಸೂಚನೆ, ಸಿಕ್ಸ್ತ್ ಸೆನ್ಸ್, ಇದು ನಿಮ್ಗೂ ಸಂಬಂಧಪಟ್ಟಿಲ್ಲ, ಜನಕ್ಕೂ ಸಂಬಂಧಪಟ್ಟಿಲ್ಲ, ದುಷ್ಟಶಕ್ತಿಗೂ ಸಂಬಂಧಪಟ್ಟಿಲ್ಲ, ಅಥವಾ ದೈವಿಕ ಶಕ್ತಿಗೂ ಸಂಬಂಧಪಟ್ಟಿಲ್ಲ. ನೀವು ಆಚರಣೆ ಮಾಡೋ ದೈವ, ಕುಲದೈವ, ಇಷ್ಟದೈವ, ಮನದೈವ, ಆದರೆ ಪ್ರಕೃತಿಯ ಆ ಬ್ರಹ್ಮಾಂಡದ ಶಕ್ತಿಗೆ ಸಂಬಂಧಪಟ್ಟಿದೆ. ಅಂತ ಸಂದರ್ಭಗಳಲ್ಲಿ ನಿಮಗೆ ಸೂಚನೆಗಳು ಎಂಬತಕ್ಕಂಥದ್ದು ಲಭ್ಯವಾಗ ಸ್ವಪ್ನದ ಮುಖೇನ. ಈ ಎಲ್ಲಾ ರೀತಿಯಾದಂಥ ಸ್ವಪ್ನಗಳು ನಮಗೆ ಬೇಡವೇ ಬೇಡ. ಬಂದ್ರೆ ಕೇವಲ ಸಕಾರಾತ್ಮಕ ಮಾತ್ರ ಬರಲಿ, ನಕಾರಾತ್ಮಕ ಸ್ವಪ್ನಗಳು ಬೇಡವೇ ಬೇಡ. ಹಾಗಿದ್ದಾಗ ಇದನ್ನ ನಿಯಂತ್ರಿಸ್ತಕ್ಕಂಥ ವಿಧಾನ ಹೇಗೆ ಸಾಧ್ಯ ಇದೆ? ಅದಕ್ಕೆ ನಿಮಗೆ ಶ್ರಮ ಜೀವನ ಅಂತ ಅವಶ್ಯವಾಗಿ ಬೇಕು. ಯಾವುದೇ ಶ್ರಮವಿಲ್ಲದೆ ಯಾವುದೇ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾವುದೇ ಪುಣ್ಯ ಪ್ರಾಪ್ತಿ ಆಗೋದಿಲ್ಲ, ಯಾವುದೇ ಸಕಾರಾತ್ಮಕ ಪ್ರಾಪ್ತಿ ಆಗೋದಿಲ್ಲ. ಹಾಗೆಯೇ ಈ ಒಂದು ಸ್ವಪ್ನಗಳನ್ನ ನಿಯಂತ್ರಿಸ್ತಕ್ಕಂಥ ವಿಧಾನದಲ್ಲಿ ಕೇವಲ ಸಕಾರಾತ್ಮಕ ಸ್ವಪ್ನ ಮಾತ್ರ ನನಗೆ ಬೇಕು ಅನ್ನೋದಾದ್ರೆ ವಿಶೇಷವಾಗಿ ದೇಹಕ್ಕೆ ಲಗ್ಗೆ ಇಡ್ತಕ್ಕಂತಹ ಅಂಶಗಳೇನಿದೆ, ಅದು ಯಾವುದು? ಹಾನಿಕಾರಕ ಆಹಾರ. ನೋಡಿ, ನಿಮ್ಮ ನಿಯಂತ್ರಣದಲ್ಲಿದೆ ಇದು. ಹಾನಿಕಾರಕ ವಿಚಾರಗಳು ಇದು ಕೂಡ ನಿಮ್ಮ ನಿಯಂತ್ರಣದಲ್ಲಿದೆ. ನಾನು ಕೆಟ್ಟದನ್ನ ಕೇಳೋದಿಲ್ಲ, ಕೆಟ್ಟದನ್ನ ನೋಡೋದಿಲ್ಲ, ಕೆಟ್ಟದನ್ನ ನಾನು ಮಾತಾಡೋದಿಲ್ಲ, ಕೆಟ್ಟದನ್ನ ಯಾರು ಹೇಳ್ತಾರೆ ಅದನ್ನು ಕೂಡ ನಾನು ಅಬ್ಸರ್ವ್ ಮಾಡೋದಿಲ್ಲ. ಕೆಟ್ಟ ಗಾಳಿ ಒಳ್ಳೆ ಗಾಳಿ ಬರುತ್ತೆ, ನಾನು ಕೆಟ್ಟ ಗಾಳಿ ಬೇಕು ಅಂತ ಆ ಕಡೆ ತಿರ್ಕೊಳ್ತೀನ? ಇಲ್ಲ, ಈ ಕಡೆ ತಿರ್ಕೋತೀನಿ. ನನಗೆ ಶುದ್ಧವಾದಂತ ಗಾಳಿ ಬೇಕು ಅಂತ ಈ ಕಡೆ ತಿರುಗು. ಹಾಗೆ ಸಂಕಲ್ಪಗಳು ಬರ್ತಾರೆ. ಆಹಾರ ನಿಯಂತ್ರಣ ನಿಮ್ಮ ಕೈಯಲ್ಲಿದೆ. ಹಾಗೆಯೇ ಆಲೋಚನೆಗಳನ್ನು ಕೂಡ ಅದಕ್ಕೆ ಕಷ್ಟ ಇದ್ದಂಥ ಪಕ್ಷದಲ್ಲೂ ಸಂಕಲ್ಪಗಳನ್ನು ಶುದ್ಧ ತೆಗೆದುಕೊಂಡಾಗ ಯಾವ ರೀತಿಯಾಗಿ ಅದನ್ನು ನನಗೆ ಕಷ್ಟ ಅಪ್ಪ ನಿಯಂತ್ರಣಿಸಲು ಬರುತ್ತೆ. ಸರಿ, ನೀವು ಯಾವುದನ್ನ ಸೇವನೆ ಮಾಡ್ತೀನಿ ಅದರಂತೆ ದೇಹ ನೀವು ರಚನೆ ಆಗ್ಬೇಕಾದ್ರೆ ನೀವು ನೋಡ್ತಕ್ಕಂಥದ್ದನ್ನ ಸಕಾರಾತ್ಮಕ ನೋಡಿ. ಅಲ್ಲಿ ಹೊಡೆದಾಡ್ತಾ ಇದ್ದಾರೆ, ಅದು ನಿಮಗೆ ಸಂಬಂಧಪಟ್ಟಿಲ್ಲ. ಆದ್ರೆ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಿದ್ರೆ ನಿಮ್ಮ ಅಣ್ಣ ತಮ್ಮಂದಿರು, ಸಂಬಂಧಿಕರು, ಅಕ್ಕಪಕ್ಕದವರು ಈ ರೀತಿ ಇದ್ದಂಥ ಪಕ್ಷದಲ್ಲಿ ನೀವು ಶಕ್ತರಾಗಿದ್ರೆ, ಶಾರೀರಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಅಧಿಕಾರಯುಕ್ತವಾಗಿ ಶಕ್ತವಾಗಿದ್ರೆ ಅದನ್ನು ತಡಿತಕ್ಕಂಥದ್ದು ಕರ್ತವ್ಯ ನಿಮಗೆ ಬರುತ್ತೆ. ನೀವು ಇನ್ನೇನನ್ನು ತಿಳ್ಕೊಬಾರ್ದು. ಆ ಕರ್ತವ್ಯವನ್ನ ನೀವಂತ ಸಂದರ್ಭದಲ್ಲಿ ನಿರ್ವಹಿಸ್ಬೇಕು. ಆದರೆ ನಿಮಗೆ ಸಂಬಂಧಪಟ್ಟಿಲ್ಲ, ಎಲ್ಲ ದೂರದಲ್ಲಿ ನಡೀತಾ ಇದೆ. ಈಗ ಟಿವಿನಲ್ಲಿ ಕಾಣಿಸ್ತಾವೆ, ಅನ್ಯ ದೇಶಗಳ ವಿಚಾರಗಳು ಕಾಣಿಸ್ತಾವೆ, ಅನ್ಯ ಬ್ರಹ್ಮಾಂಡಗಳ ವಿಚಾರಗಳು, ಹಾನಿಕಾರಕ ಸ್ಥಿತಿ, ದುಷ್ಟ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಘಟನೆಗಳು ಕಾಣಿಸ್ತಾವೆ, ಅದಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತ ವಿಚಾರಧಾರೆಯನ್ನು ಹೊಂದಿರತಕ್ಕಂಥ ಜನಗಳಿದ್ದಾವೆ, ಆತ್ಮ ಸಮೂಹವನ್ನ ಹೊಂದಿರತಕ್ಕಂಥ ಕಲುಷಿತ ದೇಹಗಳು ಇದ್ದಾವೆ. ಇವುಗಳನ್ನ ಬಿಡಿ, ತ್ಯಜಿಸಿ ಕೇವಲ ಸಕಾರಾತ್ಮಕವನ್ನ ನೀವು ಸ್ವೀಕರಿಸಿ ನಡೀತಕ್ಕಂಥ ಸಂದರ್ಭದಲ್ಲಿ, ಸಕಾರಾತ್ಮಕವನ್ನು ನೋಡಿ ನಡೀತಕ್ಕಂಥ ಸಂದರ್ಭದಲ್ಲಿ ನೀವು ಸ್ವೀಕರಿಸಿದಂತಹ ಅಂಶಗಳು ನಿಮ್ಮ ದೇಹದಲ್ಲಿ ವಾಸ ಮಾಡಿ ನಿಮ್ಮನ್ನ ಆಳ್ವಿಕೆಯನ್ನು ಮಾಡ್ತಕ್ಕಂಥ ಸ್ವಪ್ನಗಳ ಉತ್ಪತ್ತಿಯನ್ನ ಮಾಡಲು ಸಾಧ್ಯವಿಲ್ಲ. ಶುದ್ಧವಾದದ್ದನ್ನ ನೋಡಿ, ಮಾತನಾಡಿ, ಕೇಳಿ. ಹೀಗಿದ್ದಾಗ ಎಲ್ಲಿ ಆ ಸೆಲ್ಗಳಿಗೆ ಬೇಕಾದಂತಹ ಎನರ್ಜಿನೇ ಸಿಗೋದಿಲ್ಲ ರಚನೆ ಮಾಡ್ಲಿಕ್ಕೆ. ಈಗ ದುಷ್ಟಾತ್ಮಗಳಿದ್ದಾಗ ಅವುಗಳಿಗೆ ಗೊತ್ತಿರುತ್ತೆ, ಆದ್ರೆ ನಿಮ್ಮ ಶಿಷ್ಟ ಆತ್ಮ ಇದೆ ಸಕಾರಾತ್ಮಕ, ಅದಕ್ಕೆ ಗೊತ್ತಿಲ್ಲ. ಗೊತ್ತಿಲ್ಲದಿದ್ದಂತಹ ಪಕ್ಷದಲ್ಲಿ ಹಾನಿಕಾರಕ ಅಂಶಗಳು ಬೇಡ. ಈ ರೀತಿಯಾಗಿ ಮನಸ್ಸಿನ ವಿಚಾರಗಳನ್ನ ನಿಯಂತ್ರಿಸಬಹುದು. ಒಂದು. ಎರಡನೇದು ದೇಹ ಒಂದು ಮನಸ್ಸು. ಮೂರನೇದಾಗಿ ಬರ್ತಕ್ಕಂಥ ಸಂಕಲ್ಪಗಳು, ವಿಷಯಗಳು ಏನಿದೆ ಅಂತ ದೂಷಿತ ಜನರನ್ನ ನೀವು ಹೇಗೆ ದೂರ ಇರಿಸ್ತೀರಿ? ದೂಷಿತ ವಿಚಾರಗಳು ಬೇಡ ಅಂತ. ಈಗ ದೂಷಿತ ಜನರೇ ಇರ್ತಾರೆ, ಅವರು ಕೂಡ ವಿಡಿಯೋಸ್ ನೋಡ್ತಾರೆ. ಹಾಗಿದ್ದಂತ ಮಾತ್ರಕ್ಕೆ ಹಾಗೆ ಉಳಿಬೇಕಂತೇನಿಲ್ಲ. ಪ್ರಕೃತಿಯಲ್ಲಿ ಬದಲಾವಣೆ ಇದೆ, ಸಕಾರಾತ್ಮಕ ಸ್ವೀಕರಿಸಿ ನಡೀಬಹುದು. ಇನ್ನುಳಿದಂತಹ ಸಮಯ ಏನಿದೆ, ಈ ಕೇಳಿದಂತ ಕ್ಷಣದಿಂದ ಮುಂದಿನ ಕ್ಷಣ ದೂಷಿತ ಬೇಡ, ದೂಷಿತ ವಿಚಾರ ಬೇಡ, ದೂಷಿತ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಬೇಡ, ಅಂತಹದ್ದೆಲ್ಲವನ್ನು ಕೂಡ ತ್ಯಜಿಸಿ ನಡೆದಂತಹ ಪಕ್ಷದಲ್ಲಿ ಆಗ ಸಂಕಲ್ಪಗಳು ಏನಿದೆ ಅದು ನಿಮ್ಮ ಮಿದುಳಿನ ನರಮಂಡಲಗಳಲ್ಲಿ ಅವುಗಳದೇ ಆದಂತಹ ಪುಸ್ತಕಗಳನ್ನ, ವಿಷಯಗಳನ್ನ, ವ್ಯಾಖ್ಯಾನಗಳನ್ನ, ಕತೆಗಳನ್ನ, ಕವನಗಳನ್ನ, ಮತ್ತೆ ಅದಕ್ಕೆ ಬೇಕಾದಂತಹ ಸಂಗ್ರಹವನ್ನ ಬರೆಯುವುದಿಲ್ಲ, ರಚನೆ ಮಾಡುವುದಿಲ್ಲ. ಚಿತ್ರಗಳ ರೂಪದಲ್ಲೋ, ವಿಷಯಗಳ ರೂಪದಲ್ಲೋ, ಸಂಗ್ರಹದ ರೂಪದಲ್ಲೋ ಏನನ್ನು ಕೂಡ ಹೊಸದಾಗಿ ರಚನೆ ಮಾಡುವುದಿಲ್ಲ. ಸೆಲ್ಗಳ ಕಾರ್ಯ ಹೇಗಿದೆ? ಬ್ರಹ್ಮಾಂಡದಲ್ಲಿ ಯಾವುದು ಸಕಾರಾತ್ಮಕ ಆಚರಣೆಯನ್ನ ಮಾಡ್ತೀವಿ ಅದೇ ಆಕರ್ಷಿಸುತ್ತದೆ. ಒಳ್ಳೆ ವಿಚಾರ ನಡೆನುಡಿ ಇದ್ದಂತಹ ಪಕ್ಷದಲ್ಲಿ ಒಳ್ಳೆ ನಡೆನುಡಿ ಆಕರ್ಷಿಸುತ್ತದೆ. ಹಣವನ್ನ ಆಕರ್ಷಣೆಯನ್ನ ಮಾಡ್ತಕ್ಕಂಥ ಜೀವನ ಇದ್ದಂಥ ಪಕ್ಷದಲ್ಲಿ ಹಣದ ಆಕರ್ಷಣೆ, ಗುಣ ಆಕರ್ಷಣೆ ಮಾಡ್ತಾ ಇದ್ರೆ ಗುಣದ ಆಕರ್ಷಣೆ, ಜ್ಞಾನ ಆಕರ್ಷಣೆ ಮಾಡ್ತಾ ಇದ್ರೆ ಜ್ಞಾನದ ಆಕರ್ಷಣೆ. ಇದೊಂದು ಪ್ರಕೃತಿಯ ನಿಯಮ. ಅದರಲ್ಲಿ ಕರ್ಮಫಲಗಳು ಕೂಡ ಇರ್ತವೆ, ಅದನ್ನು ಗಮನಿಸಬೇಕು. ಹೀಗಿದ್ದಾಗ ನೀವು ಯಾವಾಗ ನಿಮ್ಮ ಸೆಲ್ಗಳಲ್ಲಿ ಆ ಬೇಡದ ಅಂಶಗಳನ್ನ ನೀವು ರಚಿಸಲು ಬಿಡುವುದಿಲ್ಲ. ಆ ಬಂತಪ್ಪ, ನಾನು ಕೇಳಬಿಟ್ಟೆ, ಈಗೇನ್ ಮಾಡೋದು, ಆ ಬರ್ಲಿ ಬಿಡಿ. ಈಗ ನೀವು ಕೂಡ ಸಾಕ್ತಾ ಇದ್ದೀರಿ ಪ್ರಕೃತಿಯಲ್ಲಿ ಸಾವಿರ ಜನರ ವಿಷಯಗಳಿದೆ, ಆ ಸಂಕಲ್ಪಗಳು ತೇಲ್ತಾವೆ, ಆಲೋಚನೆ. ಯಾರು ಕೂಡ ಶಾಂತವಾಗಿರ್ತಕ್ಕಂಥವ್ರು ಹೊರಗಡೆ ತಿರ್ಗಾಡ್ಲಿಕ್ಕೆ ಬರೋದಿಲ್ಲ, ಹೊರಗಡೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ಕಾರ್ಯವಿಧಾನ ಮಾಡ್ಲಿಕ್ಕೆ ಬರೋದಿಲ್ಲ. ಶಾಂತವಾಗಿರ್ತಕ್ಕಂಥವ್ರ ಅವ್ರ ಪರಿಸರವೇ ಅವರಿಗೆ ಆ ರೀತಿಯಾಗಿ ಅನುಕೂಲವನ್ನು ಕೊಡುತ್ತೆ. ಈಗ ಬರ್ತಾರಂದ್ರೆ ನೀವು 100 ಜನ, 1000 ಜನ, ಲಕ್ಷ ಜನರ ಮಧ್ಯೆ ಕೂಡ ನೀವು ಓಡಾಡ್ತೀರಿ ಪ್ರತಿದಿನ, ಅಂತ ಕಾರ್ಯಾವಳಿಗಳನ್ನು ಕೂಡ ಮಾಡ್ಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ಅಷ್ಟೊಂದು ಲಕ್ಷಗಟ್ಟಲೆ ಸಂಕಲ್ಪಗಳು ಬಂದಾಗ ನಿಮ್ಮ ಮಿದುಳು ಮಹಾ ಎಷ್ಟನ್ನು ಸ್ವೀಕರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಆದ್ರೂ ಕೂಡ ನಿಮಗೆ ಯಾವ್ದು ಬೇಕು, ನಿಮಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಆ ವಿಷಯಗಳನ್ನ ಹೊರಗಡೆ ಇದ್ದಂತ ಸಂಕಲ್ಪಗಳನ್ನ ಜೋಡಣೆ ಮಾಡ್ಕೊಂಡು ತಂದಿರ್ತೀರಿ. ಹಾಗಾಗಿ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಜ್ಞಾನ ಇದ್ದಂತಹ ಪಕ್ಷದಲ್ಲಿ ಲಕ್ಷ ಸಂಕಲ್ಪಗಳು ಬಂದ್ರೂ ಕೂಡ ಅವು ನಿಮಗೆ ಸಂಬಂಧಿಸಿಲ್ಲ ಎಂಬತಕ್ಕಂಥ ನಿಲುವಿಗೆ ಬಂದಾಗ ನಿಮ್ಮ ವಿಚಾರಧಾರೆಯನ್ನ ವಿರೋಧಿಸಿ ಅನ್ಯ ಸಂಕಲ್ಪಗಳು ನಿಮ್ಮ ಮಿದುಳಿನಲ್ಲಿ ಬಂದು ಅವಕಾಶವನ್ನ, ಸ್ಥಾನವನ್ನ, ಅಧಿಕಾರವನ್ನ ಪಡೆಯಲು ಸಾಧ್ಯವಿಲ್ಲ. ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ಅನ್ಯ ಸಂಕಲ್ಪಗಳು ನಿಮ್ಮ ಮಿದುಳನ್ನ ಪ್ರವೇಶಿಸಿ ಅಲ್ಲಿ ಸ್ಥಾನವನ್ನ ಪಡೆದು ಅಧಿಕಾರವನ್ನ ಪಡೆಯಲು, ಕಾರ್ಯವನ್ನ ಮಾಡಲು ಸಾಧ್ಯವಿಲ್ಲ. ಹೀಗಿದ್ದಾಗ ಏನಾಯ್ತು? ಒಂದು ಶುದ್ಧ ದೇಹ, ಶುದ್ಧ ವಿಚಾರಗಳು, ಶುದ್ಧ ಸಂಕಲ್ಪಗಳು ನಿಮಗೆ ಲಭ್ಯವಾದ ಆ ಸಂದರ್ಭದಲ್ಲಿ ದೂಷಿತ ಸ್ಥಿತಿ ಇದ್ದಂತಹ ಪಕ್ಷದಲ್ಲಿ ಒಂದು ಲೋಟ ನೀರಿದೆ, ಅದಕ್ಕೆ ನೀವು ಒಂದೇ ಒಂದು ಹನಿಯಷ್ಟು ಯಾವ್ದಾದ್ರು ಒಂದು ಧೂಳು ಹಾಕಿದ್ರು, ಒಂದು ಹನಿಯಲ್ಲ, ಒಂದು ಚಿಟಿಕೆಯಷ್ಟು, ಒಂದು ಉಪ್ಪಿನ ಚಿಟಿಕೆಯಷ್ಟು ಧೂಳು ಹಾಕಿದ್ರು ಅದು ಏನು ಮಹಾ ನೀರನ್ನ ಗಲೀಜು ಮಾಡಬಲ್ಲದು? ಅಲ್ಪ ಪ್ರಮಾಣ ಮಾಡುತ್ತೆ. ಆದ್ರೆ ನೀರಿನ ಶಕ್ತಿ ಏನಿದೆ, ಒಂದು ಲೋಟದಲ್ಲಿ ಇರ್ತಕ್ಕಂಥ ನೀರಿನ ಶಕ್ತಿ, ಅದು 99% ಆಗ ಆ 99% ಶಕ್ತಿ ಆ ದೂಷಿತ ಸ್ಥಿತಿ ಏನಿದೆ ಅದನ್ನ ನಿಯಂತ್ರಣ ಮಾಡುತ್ತಾಗ ಸ್ವಪ್ನಗಳು ಬರೋದಿಲ್ಲ. ಅರ್ಥ ಏನು? ಯಾವುದೇ ಒಂದು ಸಂಕಲ್ಪಗಳು ಬಂದು ಅದು ದೂಷಿತ ಕಾರಣದಿಂದ ಆತ್ಮದ ಹಾವಳಿ, ತಾಂತ್ರಿಕ ಆತ್ಮದ ಹಾವಳಿ, ಮಾಟಮಂತ್ರದ ಆತ್ಮದ ಹಾವಳಿ ಇರುತ್ತೆ ದೇಹದಲ್ಲಿ, ಅಥವಾ ಜನ್ಮಾವಶಾತ್ ಕರ್ಮಾವಶಾತ್ ಯಾವ್ದು ಆತ್ಮಗಳು ಬಂದು ಸೇರ್ಕೊಂಡಿರ್ತಾವೆ, ಅಥವಾ ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೊಳ್ಳಲು ಅಥವಾ ಆಗಾಮಿ ಕರ್ಮಗಳು ನಡೀತಕ್ಕಂಥ ಸಂದರ್ಭದಲ್ಲಿ ದೇಹವನ್ನ ಯಾವ್ದಾದ್ರು ಪ್ರವೇಶಿಸಿರ್ತ, ಅವುಗಳ ಶಕ್ತಿ 1%ವಿದ್ದು ನೀವು 99% ಸಕಾರಾತ್ಮಕ ಇದ್ದಂತಹ ಪಕ್ಷದಲ್ಲಿ ಹಾನಿಕಾರಕ ಎಲ್ಲಾ ರೀತಿಯಾದಂತಹ ಸ್ವಪ್ನಗಳನ್ನ ನಿಯಂತ್ರಿಸಬಹುದು. ಈಗ ಯಾರಿಗೆ ಸ್ವಪ್ನಗಳು ಬರೋದಿಲ್ಲ ಅವರು ಇಂಥ ವಿಧಾನಗಳಲ್ಲಿ ವಿಚಾರಗಳಲ್ಲಿ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಈಗ ನಿಮಗೆ ಮ್ಯಾಕ್ಸಿಮಮ್ ಗೊತ್ತಾಗಿರ್ಬೋದು, ಈಗ ಸಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ ಯಾವುದೇ ಅಡಚಣೆ ಇಲ್ಲ. ನಿಮ್ಮ ದೇಹ ಸಕಾರಾತ್ಮಕವಾಗಿದ್ರೆ, ಬುದ್ಧಿ ಸಕಾರಾತ್ಮಕವಾಗಿದ್ರೆ, ಆಚರಣೆ ಸಕಾರಾತ್ಮಕವಾಗಿದ್ರೆ, ಆ ಮಿದುಳಿನ ಕೇಂದ್ರ ಮತ್ತು ಈ ಜೀವದ ಶಕ್ತಿ ಎಷ್ಟಿದೆ ಕಾರ್ಯವೈಖರಿಯನ್ನ ಮಾಡ್ತಕ್ಕಂಥ, ಮತ್ತು ಅದು ಜ್ಞಾನವನ್ನ ಮತ್ತು ವಿಶೇಷವಾದಂತಹ ಶಕ್ತಿ ವಿಚಾರ ಸ್ಥಿತಿಯನ್ನ ಅದು ಸ್ವೀಕರಿಸಿ ನಡೀತಕ್ಕಂತಹ ಎಷ್ಟು ಯೋಗ್ಯತೆಯನ್ನ ಪಡೆದಿರುತ್ತೆ, ಅದರ ಅನುಸಾರವಾಗಿ ಸಕಾರಾತ್ಮಕ ಸಂಕಲ್ಪಗಳು ಅದರೊಂದಿಗೆ ಆ ಸ್ವಪ್ನಗಳು ಕೂಡ ಉತ್ಪನ್ನವಾಗುತ್ತವೆ ಬರ್ತಾ. ಅದು ನಿಮ್ಮ ಜೀವ ಏನಿದೆ ಲೋಕಗಳಿಗೆ ಸಂಬಂಧಪಟ್ಟಂತೆ, ಈಗ ನೀವು ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಆಸೆ ಆಕಾಂಕ್ಷೆಗಳ ಮುಗ್ದ, ಏ ಸಾಕಪ್ಪ ಯಾವನಿಗೆ ಬೇಕಿದೆಲ್ಲ, ಸಂಸಾರ ಆಯ್ತು, ಮನೆ ಆಯ್ತು, ಜಮೀನಾಯ್ತು, ವ್ಯವಹಾರ ಆಯ್ತು, ಅಧಿಕಾರ ಆಯ್ತು, ಹೆಸರಾಯ್ತು, ಕೀರ್ತಿ ಆಯ್ತು, ಪ್ರತಿಷ್ಠೆ ಆಯ್ತು, ಇನ್ಯಾವನಿಗೆ ಬೇಕು ಇದನ್ನು ಅನುಭವಿಸಿ ಅನುಭವಿಸಿ ಸಾಕಾಗೋಗ್ಬಿಡಿ. ಈ ತರದ ಮನಸ್ಸು ನಿಮಗೆ ಬಂದಾಗ ಏನಾದ್ರು ನನಗೆ ವಿಶೇಷವಾಗಿ ಬೇಕು, ನನಗೆ ಹೊಸದಾಗಿ ಏನಾದ್ರು ಬೇಕು, I want any special, any special, ಆದ್ರೆ ಅದರಲ್ಲಿ ಸಕಾರಾತ್ಮಕ. ಈ ತರದ ಮನಸ್ಥಿತಿ ನಿಮ್ಮಲ್ಲಿ ಇದ್ದಾಗ ಆಗೇನಾಗುತ್ತೆ, ನಿಮ್ಮ ಜೀವಾತ್ಮಕ್ಕೆ ಇಡೀ ಬ್ರಹ್ಮಾಂಡದ ಜ್ಞಾನ ಗೊತ್ತು. ಅದು ಆ ಕಾರ್ಯಾಚರಣೆಯನ್ನು ಮಾಡ್ತಕ್ಕಂಥ ಜೀವಾತ್ಮ ಮತ್ತು ಮೂಲ ಆತ್ಮ, ಪರಬ್ರಹ್ಮ ಪರಮಾತ್ಮನ ಅಂಶ, ಮೂಲ ಆತ್ಮದೊಂದಿಗೆ ಕನೆಕ್ಟಿವಿಟಿ ಮಾಡಿ ನನ್ನ ಇಚ್ಛೆಯಲ್ಲಿ ಏನು ಪ್ರಗತಿ ಎಂಬತಕ್ಕಂಥದ್ದಾಗ್ತಾ ಇದೆ, ಏನ್ ಬೇಕು? ಆಗ ಆ ಮನುಷ್ಯನಿಗೆ ಆ ಅನ್ಯ ಸಿದ್ಧಿಗಳ ಬಗ್ಗೆ, ಸೂಕ್ಷ್ಮ ಲೋಕದ ಬಗ್ಗೆ, ವಿಶೇಷವಾದಂಥ ಇನೋವೇಷನ್ ಮಾಡೋದ್ರ ಬಗ್ಗೆ, ವಿಶೇಷವಾಗಿ ಯಾವುದನ್ನಾದ್ರೂ ತಿಳಿತಕ್ಕಂಥದ್ರ ಬಗ್ಗೆ, ಸೃಷ್ಟಿಯ ನಿಗೂಢ ಅಂಶಗಳ ಬಗ್ಗೆ, ಅಗೋಚರ ಶಕ್ತಿಗಳ ಬಗ್ಗೆ, ಅಗೋಚರ ಕಾರ್ಯದ ಬಗ್ಗೆ, ಇದು ಜೀವನ ಕೂಡ ಸಂಪೂರ್ಣವಾಗಿದೆ. ಆಗ ಒಂದೊಂದೇ ಅಂಶಗಳು ತೆರೆದುಕೊಳ್ತವೆ. ಅದಕ್ಕೆ ಎಷ್ಟು ಜನ ಇದ್ದವರು ಮೊದಲಿದ್ದಂತೆ ಒಂದು ಹಂತಕ್ಕೆ ಬಂದಾಗ, ವಯಸ್ಸಿನ ಹಂತಕ್ಕೆ ಬಂದಾಗ, ಆಲೋಚನೆಯನ್ನು ಮಾಡುವ ಹಂತಕ್ಕೆ ಬಂದಾಗ, ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ತಕ್ಕಂಥ ಹಂತಕ್ಕೆ ಬಂದಂತ ಸಂದರ್ಭದಲ್ಲಿ ವಿಶೇಷ ಸಾಧನೆ ಮಾಡ್ತಾರೆ. ನನಗೆ ಪರ್ಟಿಕ್ಯುಲರ್ ಇದೇ ವಿಷಯ ಇಷ್ಟ, ನಾನು ಇದ್ರಲ್ಲಿ ಏನಾದ್ರೂ ಕಾರ್ಯ ಮಾಡ್ಬೇಕಂತಿದ್ದೀನಿ ಅಂತ. ಇದೆಲ್ಲ ಇದೇ ಕಾರಣಕ್ಕೆ. ಯಾವಾಗ ಭೂಮಂಡಲದ ಇಷ್ಟಾರ್ಥಗಳನ್ನ ಮುಕ್ತಾಯ ಮಾಡ್ಕೋತೀರೋ, ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾನೆ ಭಗವಂತ, ಆಯ್ತಪ್ಪ ಇದ್ರ ಜೀವದ ಇಷ್ಟ ಇತ್ತು, ಇದಕ್ಕೆ ಅನುಭವ ಈ ಭೂಮಂಡಲದಲ್ಲಿ ಏನ್ ಬೇಕಾಗಿತ್ತು ಅದನ್ನು ತಗೊಂಡಿದೆ, ಇದಕ್ಕೆ ಸಾಕನ್ಸ್ಬಿಟ್ಟಿದೆ. ಹಾಗಾಗಿ ವಿಶೇಷವಾಗಿ, ಏಕೆಂದ್ರೆ ಆತ್ಮ ವಿನಾಶಿ, ಮುಕ್ತಾಯ ಆಗೋದಿಲ್ಲ, ಇದಕ್ಕೆ ಹೊಸದಾಗಿ ಏನಾದ್ರೂ ಬೇಕು ಕೊಡಿ, ಇದಕ್ಕೆ ಹೊಸದಾಗಿ. ಇದ್ರ ಇಚ್ಛೆ ಏನಾಗುತ್ತೆ, ಒಂದ್ 2-3 ಆಪ್ಷನ್ ಇಡಿ, ಇದ್ರಲ್ಲಿ ಯಾವ್ದು ಆಯ್ಕೆ ಮಾಡ್ಕೊಳ್ತಾ ಇದ್ರೆ ಅನುಭವ ಇದಕ್ಕೆ ಲಭ್ಯವಾಗ್ಲಿ, ಇನೋವೇಷನ್ ಮಾಡುತ್ತೋ, ಅಜ್ಞಾನ ಪಡ್ಕೊಳ್ಳುತ್ತೋ, ಸಿದ್ಧಿ ಪಡ್ಕೊಳ್ಳುತ್ತೋ, ಅದ್ರಲ್ಲಿ ಏನಾದ್ರೂ ಒಂದು ಆಚರಣೆ ಮಾಡುತ್ತೋ. ಲೀಲೆ ಆತ್ಮವಿನಾಶಿ, ಜೀವಾತ್ಮಗಳ ಇಷ್ಟಗಳನ್ನು ಪೂರೈಸ್ಕೊಂಡು ಭಗವಂತ ಅದ್ ಹಿಂದ್ಗಡೆ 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 ಸಾಕ್ತಾನೆ ಇರ್ತಾನೆ. ಎಲ್ಲ ಬ್ರಹ್ಮಾಂಡದಲ್ಲೂ ಎಲ್ಲ ಸಾಕ್ತಾನೆ ಇರ್ತಾನೆ ಇದ್ದಾನ. ಆದ್ರೆ ಅವಂದೇ ಆದಂತ ಇನ್ನೂ ಒಂದು ರೂಪಗಳನ್ನ ತಗೊಂಡು ಇನ್ನೂ ಒಂದು ಆ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಂತೆ ಶಕ್ತಿಯ ಸೀಮಿತ ಸ್ಥಿತಿಯಲ್ಲಿ ಇದ್ಕೊಂಡು ಇದ್ಕೊಂಡು ಮಕ್ಳು ಎಲ್ಲಿ ಹೋಗ್ತಾವ್ ಎಲ್ಲಿ ಹೋಗ್ತಾವ್ ಎಲ್ಲಿ ಹೋಗ್ತಾವ್ ಎಲ್ಲಿ ಹೋಗ್ತಾವ ಅಲ್ಲೇ. ಹೀಗೆ ಯಾವುದೇ ಒಂದು ಪರಿವರ್ತನೆ ಎಂಬತಕ್ಕಂಥದ್ದು ನಿಮ್ಮಲ್ಲಿ ಸಕಾರಾತ್ಮಕವಾಗಿಯೇ ಮುಂದುವರಿತಾ ಇರಲಿ. ಆ ಸಕಾರಾತ್ಮಕವಾಗಿ ಮುಂದುವರಿದಕ್ಕೆ ಅಡಚಣೆಗಳು ಬರ್ತಾವೆ. ಅದಕ್ಕೆ ನಾನು ಮೊದಲು ಹೇಳಿದಂತ 3 ವಿಧಾನ, ನಿಮ್ಮ ಹಿಡಿತದಲ್ಲಿರ್ತಕ್ಕಂಥ 3 ವಿಧಾನ ಆಚರಣೆ ಮಾಡಿ. ಎಷ್ಟು ದಿವಸ ಆಚರಣೆ ಮಾಡ್ಬೇಕು? 6 ತಿಂಗಳು ಆಚರಣೆ ಮಾಡಿ. ಮುಂದಕ್ಕೆ ನೀವೇ ಸ್ವಯಂ ಶಕ್ತಿ, ಮತ್ತೆ ಅದನ್ನ ಕ್ರಾಸ್ ಮಾಡಿ ಅನ್ಯ ಶಕ್ತಿಗಳು ಬರ್ಲಿಕ್ಕಾಗೋದಿಲ್ಲ. ಬರ್ತಾ ಬರೋದಿಲ್ಲ ಅಂತ ಅಲ್ಲ, ಆದ್ರೆ ಅದನ್ನ ನೀವು ಪಟ್ಟಂತ ಪತ್ತೆ ಮಾಡ್ತೀರಾ, ಇದು ನನಗೆ ಹಾನಿಯನ್ನು ಉಂಟು ಮಾಡುತ್ತೆ. ಈ ವಿಚಾರಧಾರೆಗಳು ಜೀವಕ್ಕೆ, ದೇಹದಲ್ಲಿನ ಸೆಲ್ಗಳಿಗೆ, ನನ್ನ ಬುದ್ಧಿಮಂಡಲಕ್ಕೆ ಮತ್ತು ನನ್ನ ಜೀವನ ಮಂಡಲಕ್ಕೆ ಹಾನಿ ಮಾಡುತ್ತವೆ ಅನ್ನೋದನ್ನ ಒಂದು ದಾಳಿ, ಎರಡು ದಾರಿ, 3 ದಾಳಿಯಲ್ಲೇ ನಿಮ್ಗೆ ತಿಳಿದೋಗುತ್ತೆ. ಆಗ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಜ್ಞಾನದ ಶಕ್ತಿಯಿಂದ ಸಮೃದ್ಧವಾಗಿರುತ್ತೆ. ಸಕಾರಾತ್ಮಕತೆ ಇದ್ದಾಗ ಪಟ್ಟಂತ ಒಬ್ಬ ಮನುಷ್ಯನಿಗೆ ಗೊತ್ತಾಗುತ್ತೆ. ಈಗ ಯಾರು ಜಾಗೃತಿ ಇರ್ತಾರೆ ಆ ಮನುಷ್ಯನಿಗೆ ಎದುರಿಗೆ ಯಾವ್ದಾದ್ರು ಒಂದು ಕಚ್ಚೋದಕ್ಕೆ ಏನಾದ್ರೂ ಬರ್ತಾ ಇದೆ, ಕೀಟಾಣು ಬರ್ತಾ ಇದೆ ಅಂತ ಇಟ್ಕೊಳ್ಳಿ, ಯಾವ್ದಾದ್ರು ಕೀಟಾಣು ಕಣ್ಣಿಗೆ ಕಾಣ್ತಕ್ಕಂಥದ್ದು ಸರೀಸೃಪಗಳು, ಆಗೇನ್ ಮಾಡ್ತಾನೆ ಅವನು? ಪಟ್ಟಂತ ಹಿಂದಕ್ಕೆ ನೆಗೀತಾನ, ಪಟ್ಟಂತ ಆ ಕಡೆ ಹೋಗ್ತಾನೆ, ಈ ಕಡೆ ಓ ನನ್ನ ಕಚ್ಚಕ್ ಬರ್ತದೆ ಅಂದ್ರೆ ಸಡನ್ ಜ್ಞಾನ ಇದೆ, ಹಾನಿಯಾಗುತ್ತೆ ಅನ್ನೋ ವಿಚಾರ ಗೊತ್ತಿದೆ. ಹಾಗೆ ಸೂಕ್ಷ್ಮ ಲೋಕದ ವಿಷಯಗಳು ಗೊತ್ತಿದ್ದಂತ ಪಕ್ಷದಲ್ಲಿ ಯಾವೊಬ್ಬ ಮನುಷ್ಯ ಸಕಾರಾತ್ಮಕವಾಗಿರ್ತಾನೆ, ಆಗ ಪಟ್ಟಂತ ಪತ್ತೆ ಮಾಡ್ತಾನೆ, ಆಗ ಹಾನಿಯಾಗೋದಿಲ್ಲ, ಆಗ ಸ್ವಪ್ನಗಳು ಬರೋದಿಲ್ಲ. ಈಗ ಎಷ್ಟು ಜನಕ್ಕೆ ಸ್ವಪ್ನ ಬರೋದಿಲ್ಲ? ಅವರೆಲ್ಲ ಸನ್ಯಾಸಿಗಳು, ಸಾಧು ಸಂತರು, ಸಿದ್ಧಪುರುಷರು. ಆ ಜೀವಿತ ಮನುಷ್ಯನ ಭೌತಿಕ ಜೀವನ ಆಚರಣೆ ಮಾಡ್ತಕ್ಕಂಥವ್ರು ಜಾಗೃತವಾಗಿದ್ದಾರೆ, ಇಲ್ಲ ಅಂತ ಅವ್ರಿಗೂ ಕೂಡ ಸ್ವಪ್ನಗಳು ಬರೋದಿಲ್ಲ. ಇದು ಏನು ಜಾಗೃತ ಸ್ಥಿತಿ, ದೇಹದ ಮೇಲಿನ, ಬುದ್ಧಿ ಮೇಲಿನ, ಜೀವನದ ಮೇಲಿನ ನಿಯಂತ್ರಣದ ಸ್ಥಿತಿ. ಹಾಗಿದ್ದಾಗ ಸ್ವಪ್ನಗಳನ್ನ ಅವಶ್ಯವಾಗಿ ನಿಯಂತ್ರಿಸಬಹುದು. ಯಾವ ಸ್ವಪ್ನಗಳು ಆ ದಿನಕ್ಕೆ ಬರ್ತಕ್ಕಂಥದ್ದಿರುತ್ತೆ. ಬೇಕಾದ್ರೆ ನೀವು ಆಚರಣೆಯನ್ನು ಮಾಡಿ ನೋಡಿ ಹೇಗದು ಕಂಟ್ರೋಲ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಎಷ್ಟೆಷ್ಟು ದೂಷಿತ, ನೀವು ಬೆಟ್ಟದಿಂದ ಬೀಳುವಂತೆ, ನದಿಯಲ್ಲಿ ನುಗ್ಗಿ ಹೋಗುವಂತೆ, ಇದೆಲ್ಲ ಬರೋದು ತಾಂತ್ರಿಕ ಆತ್ಮಗಳ ಕಾರಣದಿಂದ ಹೆದರ್ಸೋದಕ್ಕೆ ಆ ಜೀವವನ್ನ ಹೆದರ್ಸಿ ಹೆದರ್ಸಿ ಕುಗ್ಸಿ ಕುಗ್ಸಿ ಒಂದ್ ಮೂಲೆಯಲ್ಲಿ ಕೂರ್ಸ್ಕೊಬಿಡ್ತದೆ, ತಾವು ಆಡಳಿತ ಮಾಡೋದಕ್ಕೆ. ಅದಕ್ಕೆ ಸಂಬಂಧಪಟ್ಟಂತ ಒಂದು ವಿಡಿಯೋ ಮಾಡೋಣ. ಈಗ ನೀವು ಈ ತರದ ಆಚರಣೆ ಮಾಡಿದಂತ ಪಕ್ಷದಲ್ಲಿ ನಿಮ್ಮ ಸ್ವಪ್ನಗಳೇನಿದಾವೆ ಅವನ್ನೆಲ್ಲವೂ ಕೂಡ ಬೇಡದ ಸ್ವಪ್ನಗಳು ಯಾವ ಬರ್ತಾ ಆ ದೂಷಿತ ಎಲ್ಲ ಸ್ವಪ್ನಗಳನ್ನ ನಿಯಂತ್ರಿಸಬಹುದು. ಸಕಾರಾತ್ಮಕ ಸ್ವಪ್ನಗಳಿಗೆ ಮಾತ್ರ ವೇದಿಕೆಯನ್ನ ಇಡಬಹುದು. ಆಗ ನಿಮಗೆ ಬೇಕಾದಂತ ಸಂದೇಶ, ಬೇಕಾದಂತ ವಿಚಾರಧಾರೆಗಳು ಅಥವಾ ನಿಮ್ಮ ಇಷ್ಟಾರ್ಥಗಳು ಏನಾದ್ರೂ ಇದ್ದಂತಹ ಪಕ್ಷದಲ್ಲಿ ಅದಕ್ಕೆ ಮುಂದುವರೆದಂತಹ ವಿಚಾರಧಾರೆಗಳು, ಇಂತಹ ಅಂಶಗಳು ನಿಮ್ಗೆ ಪ್ರಕಟವಾಗ್ತಾ ನಿಮ್ಮನ್ನ ನೀವು ಒಂದು ಶಕ್ತಿಯನ್ನಾಗಿ ಮಾಡಿ. ಕೇಂದ್ರ ಯಾವ ಕೇಂದ್ರ? ವೀಕ್ಷಿಸುವ ಕೇಂದ್ರ. ಯಾವುದನ್ನು ವೀಕ್ಷಿಸಬೇಕು? ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ಭವಿಷ್ಯದಲ್ಲಿ ಆಗ್ತಕ್ಕಂತಹ ಘಟನಾವಳಿಗಳು ಯಾರಿಗೆ ಸಂಬಂಧಪಟ್ಟಂತೆ? ಮನುಷ್ಯನಿಗೆ ಸಂಬಂಧಪಟ್ಟಂತೆ, ಪ್ರಕೃತಿಗೆ ಸಂಬಂಧಪಟ್ಟಂತೆ, ಈ ಜೀವರಾಶಿಗಳ ಸಮಸ್ತ ಆಚರಣೆ, ಸೃಷ್ಟಿ, ಸ್ಥಿತಿ, ಲಯಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನ ನೀವು ತಿಳಿತಕ್ಕಂಥ ಒಂದು ಟಿವಿಯನ್ನ ನಿಮ್ಮಲ್ಲೇ ನೀವು ನಿರ್ಮಾಣ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಂಕಲ್ಪ ಮಾಡಿ ಬೆಳಗ್ಗೆ ಸಾಯಂಕಾಲ ಹಾಕಿ. ಯಾರಿಗೆ ಹಣಕಾಸಿನ ತೊಂದರೆ ಇರುತ್ತೆ ಅವರಿಗೆ ಕೆಲ ದಿನಗಳ ನಂತರದಲ್ಲಿ ಯಾವುದಾದ್ರೂ ವ್ಯವಹಾರಗಳು, ಹಣಕಾಸಿನ ಅನುಕೂಲ, ಜಾಬ್ ಇತ್ಯಾದಿ ಲಭ್ಯ ಆಗಲು ಪ್ರಾರಂಭ ಆಗುತ್ತೆ. ಸಕಾರಾತ್ಮಕ ಆಚರಣೆ ಅವಶ್ಯವಾಗಿರಲಿ ಮನಸ್ಸಲ್ಲಿ ಅಂತ ಹೇಳ್ತಾ, ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಫೋನ್ ನಂಬರ್ ಅದು ಆತ್ಮ ಸಮಸ್ಯೆ ನಿವಾರಣೆಗೆ ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.